ಇಡಿ ವಿಚಾರಣೆಗೆ ಹಾಜರಾಗುವ ಭಯದಿಂದ ಶಾಸಕ ದದ್ದಲ್ ನಾಪತ್ತೆಯಾಗಿದ್ದಾರೆ. ಅವರು ಎಸ್ಕೇಪ್ ಆಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ಸಿಕ್ಕಿತ್ತು. ಇವತ್ತು ರಾತ್ರಿ ಒಳಗೆ ದದ್ದಲ್ ಅವರನ್ನ ಇಡಿ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ನಾಗೇಂದ್ರ ಬಂಧನದ ಬೆನ್ನಲ್ಲೇ ದದ್ದಲ್ ಎಸ್ಕೇಪ್ ಆಗಿದ್ದಾರೆ. ಇಡಿ ಕೈಗೆ ಸಿಗದೆ ಎಸ್ಕೇಪ್ ಆಗಿದ್ದಾರೆ ಶಾಸಕ ದದ್ದಲ್. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ. ಸದ್ಯ ಇವತ್ತು ರಾತ್ರಿ ಒಳಗೆ ದದ್ದಲ್ ಅವರನ್ನ ಇಡಿ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರ ಆಪ್ತರ ಜೊತೆ ಈಗಾಗಲೇ ಎಸ್ಕೇಪ್ ಆಗಿದ್ದಾರೆ. ಕ್ರೆಟಾ ಕಾರ್ನಲ್ಲಿ ಮಂತ್ರಾಲಯದ ದಾರಿಯಲ್ಲಿ ಅವರು ತೆರಳಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿತ್ತು. ಅಷ್ಟೇ ಅಲ್ಲದೆ ದೃಶ್ಯಾವಳಿಗಳು ಕೂಡ ಲಭ್ಯ ಆಗಿತ್ತು. ಬೆಂಗಳೂರು ರಾಯಚೂರಲ್ಲಿ ದದ್ದಲ್ಗಾಗಿ ಇಡಿ ಅವರು ಹುಡುಕಾಟವನ್ನ ನಡೆಸಿದ್ದಾರೆ. ದದ್ದಲ್ ಎಲ್ಲಿದ್ದಾರೆ ಎಂಬ ಸುಳಿವು ಪತ್ತೆ ಹಚ್ಚಿದ್ದಾರೆ ಇಡಿ. ಶಾಸಕರನ್ನ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರೆತರುವಂತ ಸಾಧ್ಯತೆ ಇದೆ. ನಾಗೇಂದ್ರ ಜೊತೆ ಮುಖಾಮುಖಿ ಕೂರಿಸ್ಕೊಂಡು ಮುಖಾಮುಖಿಯಾಗಿ ವಿಚಾರಣೆ ನಡೆಸುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಬೆಂಗಳೂರು ರಾಯಚೂರು ಇಲ್ಲಿ ದದ್ದಲ್ಗಾಗಿ ಇಡಿ ಅಧಿಕಾರಿಗಳು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ದದ್ದಲ್ ಎಲ್ಲಿದ್ದಾರೆ ಎನ್ನುವಂಥ ಸುಳಿವು ಈಗಾಗಲೇ ಪತ್ತೆಯಾಗಿದೆ. ಇಡಿ ಅಧಿಕಾರಿಗಳಿಗೂ ಕೂಡ ಗೊತ್ತಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಎಸ್ ಐ ಟಿ ವಿಚಾರಣೆಯನ್ನ ಎದುರಿಸಿ ಎಸ್ಕೇಪ್ ಆಗಿದ್ದಾರೆ ಶಾಸಕರಾಗಿರುವಂಥ ದದ್ದಲ್. ಅವರು ಎಸ್ಕೇಪ್ ಆಗ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ಸಿಕ್ಕಿತ್ತು. ಮಂತ್ರಾಲಯದ ಕಡೆಗೆ ತೆರಳುತ್ತಾ ಇದ್ರು ಅವರ ಆಪ್ತರ ಜೊತೆಯಲ್ಲಿ. ತನ್ನ ಕಾರನ್ನ ಬಳಕೆ ಮಾಡದೆ ಯಾರ್ದೋ ಕ್ರೆಟಾ ಕಾರ್ನಲ್ಲಿ ಹೋಗ್ತಾ ಇದ್ರು, ಗುರುತು ಪರಿಚಯ ಸಿಗಬಾರ್ದು ಅಂತೇಳಿ ಈ ದೃಶ್ಯಾವಳಿಗಳು ಸಿಕ್ಕಿತ್ತು. ಶಿವಪ್ಪ ನಾಯಕ ಅವರು ಮಾಜಿ ಕಾನ್ಸ್ಟೇಬಲ್, ಕಾಂಗ್ರೆಸ್ನ ಕಾರ್ಯಕರ್ತರು ಹೌದು. ಶಿವಪ್ಪ ನಾಯಕ ಅಂತ ಹೆಸರು. ಶಿವಪ್ಪ ನಾಯಕರ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ದದ್ದಲ್ ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯಾವಳಿಗಳು ಕೂಡ ಸಿಕ್ಕಿತ್ತು. ಇವತ್ತು ಅವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆಯಾ ಹೇಗೆ?
ಸಂಪತ್, ಖಂಡಿತವಾಗ್ಲು ಈಗಾಗಲೇ ಆ ಏನು Basanagouda Daddal Escape ಆಗಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅವರನ್ನ ಹುಡುಕುವಂತಹ ನಿಟ್ಟಿನಲ್ಲೂ ಕೂಡ ಇಡೀ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಕೆಲವೊಂದು ದಾಖಲೆಗಳನ್ನ ಸೀಸ್ ಮಾಡಿಕೊಂಡು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಆ ದದ್ದಲ್ ನಾಪತ್ತೆ ಆಗಿರುವಂತದ್ದು, ಅದು ಕೂಡ ಪ್ರಮುಖವಾಗಿ ಇಡಿ ಅಧಿಕಾರಿಗಳು ಯಾವಾಗ ನಾಗೇಂದ್ರ ಅವರನ್ನ ಬಂಧನ ಮಾಡಿದ್ರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಆ ದದ್ದಲ್ ಸುಳಿವು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಇವತ್ತು ಏನು ಇಡಿ ಅಧಿಕಾರಿಗಳನ್ನು ಹುಡುಕಾಡ್ತಾ ಇದ್ದಾರೆ, ಅವರ ಈಗ ಸುಳಿವು ಈಗ ಸಿಕ್ಕಿರುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅಂದ್ರೆ ರಾಯಚೂರು ಭಾಗದಲ್ಲಿ ಇರುವಂತಹ ಮಂತ್ರಾಲಯ ವ್ಯಾಪ್ತಿಯಲ್ಲಿ ಅವರು ಓಡಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ಅಧಿಕಾರಿಗಳು ಕೂಡ ಅವರ ಒಂದು ನೆಟ್ವರ್ಕ್ ಆಧಾರದ ಮೇಲೆ ಮತ್ತು ಅವರನ್ನ ಸಂಪರ್ಕಿಸುವವರಂತವರ ಆ ಒಂದು ಮಾಹಿತಿಯನ್ನ ಪಡೆದುಕೊಂಡು ಆಪ್ತ ವಲಯ ಮೂಲಕ ಇದನ್ನ ತಿಳಿದುಕೊಂಡು ಈಗ ಅವರನ್ನ ಲಾಕ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಇಂದು ರಾತ್ರಿ ಒಳಗೆ ಅವರನ್ನ ಆ ಇಡಿ ಕಚೇರಿಗೆ ಕರೆತಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ಇಷ್ಟು ದಿವಸ ಆ ಎರಡು ಮೂರು ದಿನ ಆಯ್ತು ನಾಗೇಂದ್ರ ಅವರು ಪತ್ತೆ ಆಗಿಲ್ಲ, ಅವರು ಬಂಧನದ ಭೀತಿಯಿಂದಲೇ ಈ ರೀತಿ ನಾಪತ್ತೆ ಆಗಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಇತ್ತು. ಸದ್ಯಕ್ಕೆ ಇಡಿ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ದದ್ದಲ್ ಅವರನ್ನು ಕೂಡ ಬಂಧಿಸಬೇಕಾದಂತಹ ಅನಿವಾರ್ಯತೆ ಅವ್ರಿಗೂ ಕೂಡ ಇದೆ. ಯಾಕಂತಂದ್ರೆ ನಾಗೇಂದ್ರ ಕೂಡ ಯಾವುದೇ ಸರಿಯಾದಂತಹ ಉತ್ತರವನ್ನು ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ನಿಗಮದ ಎಂ ಡಿ ಏನು ನಿಗಮದ ಅಧ್ಯಕ್ಷರಾಗಿರುವಂತಹ ಶಾಸಕ ಬಸನಗೌಡ ದದ್ದಲ್ ಸಿಕ್ಕಂತಹ ಸಂದರ್ಭದಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೋಬಹುದು, ಮತ್ತಷ್ಟು ವಿಷಯಗಳನ್ನು ಕೂಡ ಕಲೆಕ್ಟ್ ಮಾಡ್ಕೋಬಹುದು ಮತ್ತು ಈತ ಎಷ್ಟು ಹಣವನ್ನ ಪಡೆದಿದ್ದ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ವಿಚಾರಣೆ ನಡೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ರಾತ್ರಿ ಒಳಗಡೆ ಲಾಕ್ ಮಾಡ್ಕೊಂಡು ಕರ್ಕೊಂಡ್ಬಂದು ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.